ಸುಧಾ ಒಂದಿಟ್ಟು ಒಂದು.
ನಿನ್ನ ಫಸ್ಟ್ ಕ್ಲಾಸ್ ಸೆಟ್ಟಿಂಗ್ ಇಟ್ಟು ಬರ್ತಾನೆ, ಕ್ಲಿಯರ್ ಬರುವಂಗೆ. ಮುಂದಿನ ಮೊಬೈಲ್.
ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆಲ್ಲ ಸ್ವಾಗತ ಬಯಸುತ್ತಾ, ಇಡೀ ನಮ್ಮ ಮೂಡಲಗಿ, ಗುರ್ಲಾಪುರ ಹಾಗೂ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ಹಿರಿಯರಿಗೆ ಮತ್ತೊಂದು ಸಲ ತಮಗೆಲ್ಲ ನಮಸ್ಕಾರ ಮಾಡುತ್ತಾ, ಸೊ ಗುರ್ಲಾಪುರ IB ಭಾಳ ದೊಡ್ಡ ಇತಿಹಾಸ ಅಂದ್ರೆ ಭಾಳ ಹಳೆ IB. ಎಲ್ಲರೂ ಗುರ್ಲಾಪುರ IB ಅಂತೇಳಿ ಎಲ್ಲರೂ ಅವಾಗೆಲ್ಲ ಚರ್ಚೆ ಆಗ್ತಿತ್ತು. ಅಂದ್ರೆ ಗುರ್ಲಾಪುರ IB ಭಾಳ ದೊಡ್ಡ ಹಿಂದಿನ ಕಟ್ಟಿದ್ದು IB ಅಂತ. ಆದರೆ 2004ರಾಗ ನಾವು MLA ಆದ ನಂತರ ಆಮೇಲೆ ಬರ್ಬರ್ತಂದ್ರೆ ಸೊ ಈ ಕಡೆ ಜಾಸ್ತಿ ನಮಗೆ ಅಂದ್ರೆ IB ಕಡೆ ಬಂದು ಈಗ ಕೂಡಕ್ಕೆ ಆಗ್ತಿರಕ್ಕಿಲ್ಲ. ಅದಕ್ಕಂದ್ರೆ ಹಂಗೆ ಸ್ವಲ್ಪ ಹಾಗೆ ಅಂದ್ರೆ IB ಭಾಳ ಹಾಳಾಕೋತ ಬರ್ತದೆ, ಅಂದ್ರೆ ಆಗುದಿಲ್ಲ. ಅದಕ್ಕೆ ನಮ್ಮ ಅಂದ್ರೆ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಇದ್ದಾಗ ಅವ್ರಿಗೆ ಹೇಳಿ ಸುಮಾರು 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಆ ಅನುದಾನದಲ್ಲಿ ಭಾಳ ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಆಯಿತು. ಫರ್ನಿಚರ್ ಮಾಡೋಕೆ ಒಂದೆಲ್ಲ 40 ಅಂದ್ರೆ ಸುಮಾರು 5 ಕೋಟಿ 40 ಲಕ್ಷ ರೂಪಾಯಿದಲ್ಲಿ ಭಾಳ ಚಂದ IB ಗುರ್ಲಾಪುರದಲ್ಲಿ ನಿರ್ಮಾಣ ಆಯಿತು. ಅದಕ್ಕಂದ್ರೆ ಈಗ ನೋಡಿ ಮೂಡಲಗಿ ತಾಲೂಕಾಯಿತು. ಯಾಕಂದ್ರೆ ಒಂದು ಯಾವುದೋ ನಾವು ಸಭಾ ಮಾಡಬೇಕು, ಇದು ಮಾಡ್ಬೇಕು ಅಂದ್ರೆ ಅಲ್ಲಿ ಯಾವ ಹಂಗೆ ಜಾಸ್ತಿ ಬಿಲ್ಡಿಂಗ್ ಇರಾಕಿಲ್ಲ. ಆದರೆ ಅಕಸ್ಮಾತ್ ನಾವು ಮೂಡಲಗಿಂದ ಯಾವುದೋ ಮೀಟಿಂಗ್ ಮಾಡ್ಬೇಕಂದ್ರೂ ಇಲ್ಲೊಂದು ಚಲೋ ಅಂತ IB ಆಯ್ತು, ಮೀಟಿಂಗ್ ಮಾಡೋಕೆ ಅನುಕೂಲ ಆಯ್ತು. ಬೇರೆ ಬೇರೆ ಮತ್ತು ಬೇರೆ ಬೇರೆ ಯಾರೇ ಮೀಟಿಂಗ್ ಮಾಡ್ಬೇಕಂದ್ರೂ ಇಲ್ಲೆಲ್ಲ ಮೀಟಿಂಗ್ ಮಾಡೋಕೆ ಒಂದು ಸಾರ್ವಜನಿಕ ಭಾಳ ಅನುಕೂಲ ಆಯ್ತು. ಅದಕ್ಕೆ ಎಲ್ಲ ಅಧಿಕಾರಿ ವರ್ಗದವರು ಭಾಳ ಎಲ್ಲ ಅವ್ರು ಸಹಕಾರ ಕೊಟ್ಟು ಇದನ್ನು ನಿರ್ಮಾಣ ಮಾಡೋಕೆ ಅವರು ಭಾಳ ಸಹಕಾರ ಕೊಟ್ಟು ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಜಯಂತ್ ಶೆಟ್ಟರು ಅವರು, ಸುಧಾಕರ್ ಶೆಟ್ಟರು ಬಿಲ್ಡಿಂಗ್ ಭಾಳ ಚಲೋ ಕಟ್ಟಿದ್ದಾರೆ. ನೀವೆಲ್ಲ ಅಡ್ಡಾಡಿ ನೋಡಿರ್ಬೋದು, ಎಲ್ಲ ನೋಡ್ರಿ. ಮತ್ತೆಲ್ಲ ಕೆಲವೊಂದು ನಮ್ಮ ಮೂಡಲಗಿ ಮಂದೆಲ್ಲ ಸ್ವಲ್ಪ ನಮ್ಮ ಮ್ಯಾಗ ನಾರಾಜ್ ಆಗಿದ್ರು, IB ಜಲ್ದಿ ಕಟ್ವಾರು, ಅವ್ರಿಗೆಲ್ಲ ಅಡಚಣೆ ಆಗತ್ತೈತೆ. ಯಾಕಂದ್ರೆ ಕಟ್ವಾರ ಅಂತೇಳಿ, ಯಾಕಂದ್ರೆ ಸಂಜೆಗೆಲ್ಲ ಇತ್ತ ಬರ್ತೀರ ಅವರೆಲ್ಲರೂ. ಅದಕ್ಕೆ ಒಟ್ಟ ನಾವು ಕಟ್ವಾರ ಅನ್ನತ್ರು. ಅದಕ್ಕೆ ಮೂಡಲಗಿ ಹಿರಿಯರಿಗೆ ಅದಕ್ಕೆ ವಿಶೇಷ ಇದೊಂದಂದ್ರೆ ಮನವರ ಲೋಕಾರ್ಪಣೆ ಮಾಡಿದ್ವಿ. ಮೂಡಲಿಗಾರೆಲ್ಲ ಲೀಡರು ಸಂಜೆಗೆ ಇಲ್ಲೇ ಬರ್ರಿ, ಮೀಟಿಂಗ್ ಮಾಡಿರಿ, ಎಲ್ಲ ಚಲೋ ಆಗ್ತೈತಿ. ಅದಕ್ಕೆ IB ರೈತರಿಗೆ ಎಲ್ಲ ನಮ್ಮ ಜನಕ್ಕೆ ಅಧಿಕಾರಿಗಳಿಗೆ ಅನುಕೂಲ ಆಗಲಿ. ಅದಕ್ಕೆ IB ಇವತ್ತು ನಾವು ಲೋಕಾರ್ಪಣೆ ಮಾಡ್ತಾ ಇದ್ವಿ. ಆಗಸ್ಟ್ 25ನೇ ತಾರೀಕು ಒಂದು ತಾಲೂಕು ಮಟ್ಟದ ಗೋಕಾಕ್ ಮೂಡಲಗಿ ತಾಲೂಕದ ಒಂದು ದೊಡ್ಡ ಸಭೆ ಎಲ್ಲ ಆಫೀಸರ್ ಇಲ್ಲೇ ಮಾಡ್ತೀವಿ. ಅದಕ್ಕೆ ತಮ್ಗೆಲ್ಲರಿಗೂ ಭಗವಂತ ಒಳ್ಳೆಯದಾಗಲಿ. ಈ ಸಮಾರಂಭದಲ್ಲಿ ನಮ್ಮನ್ನು ಕರೆದು ಸತ್ಕಾರ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಿ, ತಮಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.